ನನ್ನ ಹಾಟ್ಯಾಗಳು ಎಂಥವು ಹಾಕಿ ಕೊಟ್ರ.
ನಮಸ್ಕಾರ ಕರ್ನಾಟಕದ ನಾಡ ಸಮಸ್ತ ಜನತೆಗೆ ಎಲ್ಲರೂ ಹೆಂಗಿದ್ರಿ? ಇವತ್ತು ಆನ್ಲೈನ್ ಶಾಪಿಂಗ್ ಸೊಳ್ಳೆ ಪರ್ದೆನ ಆರ್ಡರ್ ಮಾಡಿದ್ದೆ ನಾನು. ಆಮೇಲೆ ಒಂದೆರಡು ಬ್ಲೌಸ್ ರೆಡಿಮೇಡ್ ಅದು ಆರ್ಡರ್ ಮಾಡಿದ್ದೆ. ಇದು ಸೊಳ್ಳೆ ಪರ್ದೆ ಬಂದದ ನೋಡ್ರಿ, ಯಾವ ರೀತಿ ಆಗದ ಅಂಥೇಳಿ ಬಿಚ್ಚಿ ನೋಡ್ಲಕತ್ತೀನಿ. ಸೈಜರ ದೊಡ್ಡದು ಭಾಳ ಕಾಣಿಸ್ಲಕತ್ತದ. ಆನ್ಲೈನ್ದಾಗ ನಾನು ಬ್ಲೂ ಕಲರ್ ಆರ್ಡರ್ ಮಾಡಿದ್ದೆ. ತೆಗೆದು ನೋಡ್ತೀನಿ ರೀ ಇದು ಯಾವ ರೀತಿ ಆದತ್ ಹೇಳಿ. ಈ ಒಂದು ಸೊಳ್ಳೆ ಪರ್ದೆ ತೊಗೊಳ್ಳಕ ನಾನು 3 ಸಾರಿ ಆನ್ಲೈನ್ ಬುಕ್ ಮಾಡಿ ನೋಡ್ರಿ. ಇದು ಜಲ್ದಿ ಬರಲಿಲ್ಲ, ಯಾಕೋ ಬುಕ್ ಮಾಡಿದ್ದೇವೆ ನಾವು, ಅದು ಇತ್ತು ಇಲ್ಲ ಯಾರಿಗೂ ಗೊತ್ತು ಅವ್ರ ಹತ್ರ. ಇದು ಕ್ಯಾನ್ಸಲ್ ಮಾಡಿಬಿಟ್ರು ಒಂದೆರಡು ಸಾರಿ. ಈ ಸಾರಿ ತೊಗೊಂಡು ಬಂದಾರ. ಅಂದ್ರೆ ಮಕ್ಕಳಿಗೆ ಯಾವುದೇ ಹುಳ ಹುಪ್ಟಿ ಹಿಂಗೆ ಚೇಳ ಹಾವು ಅವು ಇವು ತಿರ್ಗಾಡ್ತಿರ್ತಾವೆ, ಆಮೇಲೆ ಸೊಳ್ಳೆ ಗಿಳ್ಳೆ ಭಾಳ ಜಾಸ್ತಿ ಇರ್ತಾವಲ್ಲ, ಅದಕ್ಕೆ ಒಂದು ಸ್ವಲ್ಪ ಸೇಫ್ಟಿಯಾಗಿರ್ತದೆ ಈ ರೀತಿಯಾಗಿ. ಆಮೇಲೆ ಬಿಚ್ಚಿ ಕಟ್ಟೋದಿತ್ತಂದ್ರೆ ಭಾಳ ಹೈರಾಣ, ಇದು ಹಾಗೆ ಸುತ್ತಿ ಇಡ್ಲಿಕ್ಕೆ ಬರ್ತದೆ ಇದನ್ನು ಆರ್ಡ್ರ್ ಮಾಡಿದೆ ನಾನು. ಮತ್ತು ಮೊದಲೇ ಒಂದೆರಡು ಸಾರಿ ನಾನು ಬ್ಲೌಸ್ ಆರ್ಡ್ರ್ ಮಾಡಿದ್ದೆ. ಬ್ಲೌಸ್ ಕ್ವಾಲಿಟಿ ಅಂತೂ ಚಲೋ ಅದಾವು. ಆದರೆ ಈ ಸಾರಿ ಇದ್ರ ಜೊತೆ ಒಂದು ಬ್ಲೌಸ್ ಆರ್ಡ್ರ್ ಮಾಡೀನಿ ನಾನು. ಅದು ಬ್ಲೌಸ ಚಲೋ ಇಲ್ಲ ಅಷ್ಟೊಂದೇನು, ಆ ಸೈಜ್ ಒಂಚೂರು ದೊಡ್ಡದು ಕೊಟ್ರೆ ಆಮೇಲೆ ಭಾಳ ತಿಳಿ ಅನಿಸ್ಲಿಕತ್ತದ ನನಗದು. ಅಂದ್ರೆ ಬ್ಲೌಸ್ ಪೀಸ ಕ್ವಾಲಿಟಿ ಚಲೋ ಇಲ್ಲ ಅದು. ಏನು ರೆಡಿಮೇಡ್ ಬ್ಲೌಸ ಆರ್ಡರ್ ಮಾಡಿದ್ದೆ ನಾನು. ಅಂದ್ರೆ ಯೂನಿಫಾರ್ಮ್ಯಾಗ ಬೇಕಾಗಿತ್ತು ನನ್ಗೆ. ಮನ್ಯಾಗ ಮಷಿನ್ ಇದ್ರು ನನಗೀಗ ಹೊಲಿಯೋಕೆ ಟೈಮ್ ಇಲ್ಲ, ಅಭಿ ನನಗೆ ಹೊಲ್ಸ್ಕೊಡಂಗಿಲ್ಲ ಅಂಥೇಳಿ ಅದೊಂದು ಆರ್ಡ್ರ್ ಮಾಡಿದ್ದೆ. ಎರಡು ಆರ್ಡ್ರ್ ಮಾಡಿ ನಾನು ಬ್ಲೌಸ, ಆದ್ರೆ ಒಂದೇ ಬಂದದ. ಬಹುಶಃ ಇನ್ನೊಂದು ಆಮೇಲೆ ಬರ್ತಿರಬಹುದು. ಇದು ಈ ರೀತಿಯಾಗಿ ಕೊಟ್ರು ನೋಡ್ರಿ, ಫುಲ್ ಪ್ಯಾಕ್ ಮಾಡಿ ಕೊಟ್ರ. ಆದ್ರೆ ಚಲೋ ಅದ, ಬಿಚ್ಚಿ ನೋಡಿದ್ದೆ ನಾನು. ಇದು ಆಮೇಲೆ ವಾಯ್ಸ್ ಓವರ್ ಕೊಡ್ಲಾಕತ್ತೀನಿ ನಾನು. ಇದು ಕ್ವಾಲಿಟಿ ಚಲೋ ಅದ ಸೊಳ್ಳೆ
ನಾನು ಸಂಸ್ಕೃತಿ ಕೈಯಾಗ ಫೋನ್ ಕೊಟ್ಟು ವಿಡಿಯೋ ಆನ್ ಮಾಡಿ ವಿಡಿಯೋ ಮಾಡವಾತ್ ನಾ ಕೂಡ ಬೆರಳೇ ಇಟ್ಟಾಳ್ರಿ ಕ್ಯಾಮ್ರಾದ ಹತ್ರನೇ, ಸರಿಯಾಗಿ ಕಾಣಿಸಲ್ಲಾಗ್ಯದ. ಅದು ಪ್ಯಾಕ್ ಮಾಡಿ ಕೊಟ್ರೆ ಬಿಚ್ಚಲಕತ್ತೀನಿ. ನಮ್ಮ ಅಭಿ ಹಾಗೆ ಹಿಂದೆ ಕಾರ್ಬಾರ್ ಮಾಡ್ಲಾತನ.
ದಾರ ಮತ್ತು ಕಸಿ ಕಟ್ಟೋದು ಒಂದು ಈಗಾಗಲೇ ಸೊಳ್ಳೆ ಪರದೆ ಅದ. ಅಲ್ಲಿದ್ದು ಇಲ್ಲಿ ಚಿಂದಿ ಹೊಳೆ ಮಾಡಿ ಅದಕ್ಕೆಲ್ಲಿ ಕಟ್ಲಿಕ್ಕೆ ಹೋಗೋದು ಬೇಸರ. ಆಮೇಲೆ ಎದ್ದು ಮಡಿಸ್ಬೇಕಲ್ಲ, ಅದೊಂದು ಬೇಸರ. ಮುಂಜಾನೆ ಜಲ್ದಿ ಆಗಲ್ಲ ಅಂತೇಳಿ ಇದು ಫೋಲ್ಡ್ ಮಾಡಿ ರೌಂಡ್ ಶೇಪ್ನಾಗ ಮತ್ತು ಹೊಳಿ ಮಡಿಚಿ ಇಡ್ಲಕ್ಕೆ ಬರ್ತದೆ ಅಂತೇಳಿ ಆರ್ಡ್ರ್ ಮಾಡಿದ್ದೆ ರೀ ನಾ ಇದು. ಆಮೇಲೆ ಮಕ್ಕಳು ಒಂಚೂರು ದೊಡ್ಡ ಆದ್ಗಳೇ ಅಷ್ಟೇ ಸ್ವಲ್ಪ ಸಾಲಂಗಿಲ್ಲ ಜಾಗ ಅವರಿಗೆ, ಸಣ್ಣದ ಸೊಳ್ಳೆ ಪರದೆ, ಅದಕ್ಕೆ ಇದು ದೊಡ್ಡ ತೊಗೊಂಡಿದ್ದೆ. ಆಡ್ಲಿಕ್ಕೂ ನಡೀತದೆ ಒಳಗೆ. ನಾನು ಅದಕ್ಕೆ ಕೆಳಗಡೆ ಅಂಟ್ಕೊಂಡಿರೋ ಥರ ಹಿಂಗೆ ಕೆಳಗೆ ನೆಲಕ್ಕೆ ಅಂಟ್ಕೊಂಡಿರೋ ಥರ ಬಟ್ಟೆ ಗಿಟ್ಟೆ ಏನಾದರೂ ಇರ್ತದಂತ ನಾ ಮಾಡಿದ್ದೆ ಫುಲ್ ಪ್ಯಾಕ. ಆದ್ರೆ ಆ ರೀತಿ ಎಲ್ಲ ನಾ ಆ ರೀತಿ ಇರ್ತದೆ ಅಂದ್ಕೊಂಡೆ ಆರ್ಡ್ರ್ ಮಾಡಿದ್ದು ಮಾಡುವಾಗ.
ಅದೇ ಕತೆ ನೋಡ್ರಿ, ನಾ ಬೇರೆ ತಿಳ್ಕೊಂಡಿದ್ದು ಅದು ಬೇರೆ ಬತ್ತು. ಆದ್ರೆ ಚಲೋ ಅದ. ಅಂದ್ರೆ ಅಂತ್ರ ಮಕ್ಕಳು ಮೈ ಮಕ್ಕದ ಮ್ಯಾಗ ಅದು ಬಿತ್ತಂದ್ರೆ ಮಾಡಿದ್ರೆ ಮಲ್ಕೊಳಂಗಿಲ್ಲ, ಅಂತ್ರ ಇರ್ತದಲ್ಲ. ಒಂದಿಬ್ರು ಜನ ಅಂತೂ ಮಕ್ಕೊಳಕ್ಕೆ ನಡೀತದ, ಇಬ್ರು ಜನ ಮನ್ಕೋಬೋದು. ಹಾಟ್ಯಾಗಳು ಎಂಥವು ಹಾಕ್ಕೊಟ್ರ.
ಅರ್ಬಿ ಸೈಜ್ ದೊಡ್ಡದ ಅನ್ಸ್ಲಿಕತ್ತದ. ಇದು ಮನೆಗೆ ಸ್ಟಿಚ್ ಮಾಡಿ ಹಿಡ್ಲಿಕ್ಕೆ ಬರ್ತೇನೆ ನೋಡ್ತೀನಿ. ಆದ್ರೆ ನನಗೆ ರಿಟರ್ನ್ ಮಾಡೋದು ಗೊತ್ತಿಲ್ಲ. ಈ ರೀತಿ ಆತದ ಅನ್ಕೊಂಡಿದ್ದಿಲ್ಲ. ನಾವೊಂದು ಅನ್ಕೊಂಡ್ರೆ ಅದು ತಾವೊಂದಾಯ್ತು. ಅದಕ್ಕೆ ಇನ್ನೊಮ್ಮೆ ಎಂದೂ ಆರ್ಡರ್ ಮಾಡ್ಲಾರ್ದಂಗಾಯ್ತು.
ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ.